ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಭಾಗ್ಯ ರೀ, ಅವಳು ನನ್ನ ಮಗಳು ನಂದಿನಿ ರೀ. ಯಾಕಂದ್ರೆ ಸಾರಿ ಉಟ್ಕೊಂಡಾಳಲ್ಲ, ಶಿವರಾತ್ರಿ ಇರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಬರುವಾಗ ಸ್ವಲ್ಪ ಸೀರೆ ಉಟ್ಕೊಂಡ್ರೆ ಹೆಣ್ಮಕ್ಳು ಚಂದ ಕಾಣ್ತಾರೆ. ಹಾಗಾಗಿ ನಾನು ಮತ್ತು ನನ್ನ ಮಗಳು ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಸಂಗೀತ ಬರ್ತಿದ್ಲು, ಮಗ ಕಳೆದೋಗ್ಯಾನ ಹುಡ್ಕಾತಾರ. ಮತ್ತು ದೇವ್ರಿಗೆ ನಾವ ಬೇಡ್ಕೊಂಡು ಬೇಗ ಬರಲಿ ಅಂತ, ಎಲ್ಲಿ ಹೋಗ್ಯಾನ ನನ್ನ ರವಿ ಮಗ ಸಿಗಲಿ ಅಂತ ನಾನು ದೇವ್ರನ್ನ ಬೇಡ್ಕೊಳಕ್ಕೆ ಬಂದಿದ್ದೀನಿ ಶಿವಪ್ಪನ. ಬರ್ರಿ, ಎಲ್ಲರೂ ಆಶೀರ್ವಾದ ಮಾಡಿ. ಓಂ ನಮಃ ಶಿವಾಯ. ಕೆಲವೊಬ್ರು ಕೇಳತ್ರಿ ಯಾಕೆ ವಿಡಿಯೋ ಹಾಕತ್ತಿಲ್ಲ ಅಂತ ಹೇಳಿ. ಮನೇಲಿ ಮದುವೆ ಇರೋ ಕಾರಣ ವಿಡಿಯೋ ಹಾಕ್ತಾ ಇಲ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ. ರವಿವಾರ ಮದುವೆ ಮುಗೀತಂದ್ರೆ ಕಂಟಿನ್ಯೂ ಆಗಿ 3 ವಿಡಿಯೋ ಬಂದೇ ಬರ್ತಾವೆ, ಮಿಸ್ ಮಾಡಲ್ಲ. ಇವತ್ತೇನಿದ್ರು 2 ಎಪಿಸೋಡ್ ಹಾಕಿ ಹಾಕ್ತೀನಿ, ಲೇಟ್ ಆಗ್ತಾದ್ರೂ ಪರವಾಗಿಲ್ಲ, 2 ಎಪಿಸೋಡ್ ಹಾಕಿ ಮಕ್ಕೋತೀನಿ. ಅಮ್ಮ, ಶಿವನ ದೇವಸ್ಥಾನಕ್ಕೆ ಹೋಗಿ ಮುಂದೆ ಅಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಣವಾ? ಬೇಡವ, ಮನ್ಯಾಗ ರವಿ ಕಾಣತಿಲ್ಲ, ಹಾಂ ಹುಡುಕ್ಯಾಡಿ ಹುಡುಕ್ಯಾಡಿ ಇಡಾತಾರ, ಅದು ಚಿಂತೆ. ನಾವು ದೇವಸ್ಥಾನಕ್ಕೆ ಬಂದಂದ್ರೆ ನಿಮ್ಮ ದೊಡ್ಡೋಗಿ ಇನ್ನೊಂದು ಸಂಕಟ ಆಕೈತಿ. ನೋಡು ನನ್ನ ಮಗ ಇಲ್ಲಿ ಕಾಣತಿಲ್ಲ, ಇವ್ರು ಆರಾಮ ಅಡ್ಡಾಡ್ಕೊಂತ ಹೋಗತ್ತಾರ, ತಾಯಿ ಮಗಳು ರೆಡಿಯಾಗಿ ಅಂತ ಅನ್ಕೋತಾರ. ಆದರೂ ರವಿ ಎಲ್ಲಿ ಹೋಗಿರಬೇಕು? ಅಪ್ಪ ನನ್ನಪ್ಪ ಶಿವಪ್ಪ, ಎಲ್ಲರನ್ನೂ ಕ್ಷೇಮವಾಗಿಡಪ್ಪ. ನನ್ನ ಮಗಳು ನಂದಿನಿ, ನಾನು, ನನ್ನ ಗಂಡ, ಹಾಗೆ ನಮ್ಮ ನೀಲ ಅತ್ತೆ ಮನೆಯವರು ಎಲ್ಲರೂ ಈ ನಾಡು ಜನತೆನೆಲ್ಲ ಸುಖವಾಗಿಡು ನನ್ನಪ್ಪ ಶಿವಪ್ಪ, ಎಲ್ಲರನ್ನೂ ಕ್ಷೇಮವಾಗಿಡಪ್ಪ ನನ್ನಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಲ್ಲ ಸಂಗೀತ, 2 ದಿನ ಆಯ್ತು ಹುಡ್ಕಾಕತ್ತಿ, ಎಲ್ಲಿ ಹೋಗಿದಾನೋ ಏನೋ. ಮನೇಲೂ ಇಲ್ಲ, ಆಫೀಸಲ್ಲೂ ಇಲ್ಲ, ಏನು ಸುಳಿವು ಇಲ್ಲ. ನಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡೋಣ, ಅಂದರೆ ಬಗೆಹರಿತೆ. 2 ದಿನಗಂಟ್ಲೆ ಏನು ಕಡಲೆಪುರಿ ತಿಂತಾ ಇದ್ದೀರಾ ಅಂತ ನಮ್ಮನ್ನು ಬೈಬಾರ್ದಲ್ಲ. ಭಾಗ್ಯ, ಭಾಗ್ಯ,
ಭಾಗ್ಯ ಎಲ್ಲಿರ್ತಾಳ್ರಿ? ಎಲ್ಲಿರ್ತಾಳೆ ನಿಮ್ಮ ಭಾಗ್ಯ? ಮುದ್ದಿನ ಭಾಗ್ಯ, ನಿಮ್ಮ ಮಗಳು ಮುದ್ದಿನ ನಂದಿನಿ. ಹಾಂ, ವಯ್ಯಾರ ಮಾಡ್ಕೊಂಡು ಅವಳು ಸೀರೆ ಉಡ್ಸಿ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ಲು. ಹಾಂ, ಅವಳಿಗೆ ನನ್ನ ಮಗ ಕಳೆದೋಗಿರೋದು ಸಂತೋಷ ಆಗ್ಬಿಟ್ಟೈತಿ. ಸುಖವಾಗಿ ಸಂತೋಷವಾಗಿ ಉಯ್ಯಾಲೆ ಹಾಡ್ಕೊಂತ ದೇವಸ್ಥಾನಕ್ಕೆ ಹೋಗಿದ್ದಾಳೆ.
ಯಾಕೆ ಹಂಗೆ ಮಾತಾಡ್ತಿಲ್ಲ ಸಂಗೀತಿ? ನಿನಗೆ ಸಂಕಟ ಆಗೈತೆ ಅಂತ ಗೊತ್ತೈತಿ, ಆದ್ರೆ ಚುಚ್ಚಿ ಮಾತಾಡೋದನ್ನು ಬಿಡು ಮೊದಲು. ಅಲ್ಲ ಭಾಗ್ಯ ಅಂದ್ರೆ ಅವಳು ದೇವ್ರ ಹತ್ರ ಬೇಡ್ಕೊಳಕ್ಕೆ ಹೋಗಿರ್ಬೋದು. ಇವತ್ತು ಶಿವರಾತ್ರಿ ಅಲ್ವಾ, ಉಪವಾಸ ಅದಾರ ತಾಯಿ ಮಗಳು. ನೀವು ಯಾರಾದ್ರೂ ಹತ್ರದ್ದು ಇದೈತಾ ಕಬರ? ಇಲ್ಲ. ಅಲ್ಲ, ಉಪವಾಸ ಮಾಡಬೇಕು, ನನ್ನ ಮಗ ಬರಲಿ ಅಂತ ದೇವ್ರನ್ನ ಬೇಡ್ಕೋದಿಲ್ಲ ನೀನು. ಬೀದಿ ಬೀದಿ ಸುತ್ತ ಇದೆಯಾ ಹೊರತು ದೇವ್ರಿಗೆ ಕೈ ಮುಗಿಯಲ್ಲ. ಮತ್ತು ನಿನ್ನ ಮಗ ಎಲ್ಲಿ ಸಿಗಬೇಕು? ಒಂಚೂರು ಹೋಗಿ ದೇವ್ರಿಗೆ ಕೈ ಮುಗಿದು ಅಪ್ಪ ನನ್ನಪ್ಪ ತಂದೆ ನನ್ನ ಮಗ ಸಿಗಲಿ ಅಂತ ಬೇಡ್ಕೊಂಡ್ರೆ ನಿನ್ನ ಮಗ ಸಿಕ್ಕೇ ಸಿಗ್ತಾನೆ.
ಅಲ್ಲ ರೀ, ನನ್ನ ಬದ್ಲಿ ಅವಳೇ ಬೇಡ್ಕೋತಾ ಇದ್ದಾಳಲ್ಲ, ಸಿಗ್ತಾನೆ ಬಿಡಿ. ಅಲ್ಲ, ಅವಳಿಗೂ ಮಗನಲ್ಲ ಬೇಡ್ಕೋತಾ ಇದ್ದಾಳೆ. ಅವಳು ಬೇಡ್ಕೊಂಡ್ರೇನು ನಾನು ಬೇಡ್ಕೊಂಡ್ರೇನು ಎಲ್ಲ ಒಂದೇನೆ. ಹೋಗಿದಾರಲ್ಲ, ಮತ್ತೆ ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ, ಅವಳಲ್ಲಿ ಬೇಡ್ಕೋತಾ ಇದ್ದಾಳೆ, ಎಲ್ಲ ಆಯ್ತಲ್ಲ, ಇಬ್ಬರದು ಕೆಲಸ ಒಂದೇ. ನಡೀರಿ, ಇವತ್ತೊಂದು ಕಡೆ ಹೋಗಿ ಹುಡ್ಕೋಣ. ಇವತ್ತು ಬೆಂಗಳೂರಲ್ಲಿ ಹೋಗೋಣ್ರಿ, ಅಲ್ಲೇ ಎಲ್ಲರೂ ಹುಡ್ಕೋಣ.
ಏನು ಬೇಡ, ಸೀದಾ ನಡಿ. ನನ್ನ ಅಲ್ಲಿ ಒಬ್ಬರು ದೋಸ್ತರದಾರು, ದೋಸ್ತನ ದೋಸ್ತರು ಅದಾರು, ಅವ್ರು ಪೊಲೀಸರು ಅದಾರ. ಒಂಚೂರು ಹೋಗಿ ಪರಿಚಯ ಅದಾರ, ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ. ಅಪ್ಪ, ಅಪ್ಪ.
ರೀ, ಇದು ನಮ್ಮ ರವಿ ತನಿನೇ, ಅಪ್ಪ ಅಪ್ಪ ಅಂತ ಕರಿತಾ ಇದ್ದಾನೆ. ರೀ, ರವಿ ಬಂದನು, ಇರಿ ಬಾಗಿಲು ತೆಗಿತೀನಿ. ಏನು ಮಾಡ್ಕೊಂಬಂದೆ ರವಿ? ಅಮ್ಮ ಪೂಜಾ, ಏನಮ್ಮ ಇದು?
ಅಲ್ಲ, ಯಾರಿಗೂ ಹೇಳ್ದೆ, ಏನು ವಿಷಯ ಗೊತ್ತಿಲ್ಲದೆ ಏನಿದು ಮದುವೆ? ಕತ್ತಲ್ ತಾಳಿ, ಕೈಯಲ್ಲಿ ಹಸಿರು ಬಳೆ, ತಲೆಯಲ್ಲಿ ಹೂವು. ಅಲ್ಲ, ಏನ್ ಮಾಡ್ಕೊಂಬಂದ್ರಿ ನೀವು? ತಾಳಿ ಯಾರು ಕಟ್ಟಿದ್ರು ಪೂಜಾ ನಿಂಗೆ?
ರವಿ, ಏನಿದು? ಯಾರು ಮದುವೆ ಆಗಿದ್ದು ಈಕಿನ? ಅಲ್ಲ, ಮನೇಲಿ ಅದು ಗೊತ್ತಾಗಿ ಮದುವೆ ಆಗಿದೆ ಅಥವಾ ಯಾರ ಜೊತೆ ಮದುವೆ ಆದ್ಲಿ ಇವಳು? ಅಪ್ಪ, ಭಯ ಪಡೋದೇನು, ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಪೂಜಾ ಇನ್ನು ಮುಂದೆ ನನ್ನ ಹೆಂಡತಿ. ನಾನು ಅವಳು ಇಷ್ಟಪಟ್ಟಿದ್ವಿ, ಇಷ್ಟಪಟ್ಟು ಲವ್ ಮಾಡಿದ್ವಿ. ಇದಕ್ಕೆ ನೀಲಾ ಅತ್ತೆ ಅಡ್ಡಾಗಿದ್ದರು. ನನ್ನನ್ನು ಮದುವೆ ಆಗಬೇಡ ಅಂತ ಅವಳನ್ನ ಬಲವಂತವಾಗಿ ಹಿಂಸೆ ಮಾಡ್ತಾಯಿದ್ರಂತೆ. ಹಾಗಾಗಿ ಅವಳು ತಡ್ಕೊಳಕ್ಕಾಗದೆ ಹೇಳದೆ ಕೇಳದೆ ಮನೆ ಬಿಟ್ಟು ಬಂದಿದ್ದಾಳೆ. ನಾನು ಅಲ್ಲೇ ಸುತ್ತಾಡುವಾಗ ಅವಳು ನಂಗೆ ಸಿಕ್ಕಳು. ಇನ್ನೇನು ನಾನು ಆಕಿ ಓಡೋಗ್ಬೇಕು ಅಂದೆ. ಬೇಡ, ಮದುವೆ ಮಾಡಿಕೊಂಡು ನಿಮ್ಮ ಮನೆಗೆ ಹೋಗೋಣ ನಡಿ ಅಂತಂದ್ಲು. ಹಾಗಾಗಿ ಮನೆ ಕರ್ಕೊಂಬಂದೆ ಅಮ್ಮ. ಇನ್ನೂ ಈ ವಿಷಯ ನೀಲಾತ್ತೆ ಮನೇಲಿ ಗೊತ್ತಿಲ್ಲ. ಏ ಚಂಡಾಳ, ಏನೋ ಮಾಡಿಬಿಟ್ಟೆ ನೀನು? ಹಾಂ, ಇರೋದು ನಮ್ಮ ತಂಗಿಗೆ ಆಕೆ ಒಬ್ಬಾಕೆ ಮಗಳು, ಒಬ್ಬ ಮಗ, ಸಾಕಷ್ಟು ಆಸ್ತಿ ಅಂತಸ್ತು ಇದೆ. ಹಕ್ಕಿನ ಮದುವೆ ಮಾಡ್ಕೊಂಡು ಕರ್ಕೊಂಬಂದು ಇಟ್ಕೊಂಡು ಏನೋ ಮಾಡ್ಬೇಕನ್ನತ್ತಿದ್ಯಾ? ಪೂಜಾ, ನಿನಗೊಂಚೂರು ಬುದ್ಧಿನೇ ಇಲ್ವಾ? ಇವನು ಯಾಕೆ ಮದುವೆ ಆದೆ? ನಿಮ್ಮ ಅಮ್ಮನಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕಮ್ಮ ಇದು ಬಲವಂತವಾಗಿ ಮದುವೆ ಆದೆ? ಇವನು ಇಷ್ಟಪಟ್ಟಿದ್ದು ಯಾವಾಗ ನೀನು? ಅಲ್ಲ, ನಮ್ಮ ಮನೆಗೆ ಬಂದದ್ದು ಸ್ವಲ್ಪ ದಿನದಲ್ಲಿ, ಅಷ್ಟು ದಿನದಲ್ಲಿ ಇವನು ಇಷ್ಟ ಆಗ್ಬಿಟ್ಟು ನಿಂಗೆ?
ಅದು ಮಾವ, ಫಸ್ಟ್ ಟೈಮು ಇವ್ರು ನಮ್ಮ ಮನೆಗೆ ಬಂದಿದ್ರಲ್ಲ ನಂದಿನಿ ಕರಿಯಕ್ಕಂತ, ಆವಾಗ ನೋಡಿ ಇವ್ರ ಗುಣ, ಇವ್ರ ನಡತೆ, ಇವ್ರ ಒಳ್ಳೆ ಮಾತು ನನಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ನಂದಿನಿ ಜೊತೆ ಮಾತಾಡ್ತಾ ಮಾತಾಡ್ತಾ ಇವ್ರ ಜೊತೆ ನಾನು ಫೋನಲ್ಲಿ ಮಾತಾಡಕ್ಕಂತ ಇದು ಮಾಡಿದೆ. ಆವಾಗ ಇವ್ರ ಜೊತೆ ನನಗಿನ್ನೂ ಬಾಂಧವ್ಯ ಹೆಚ್ಚಾಯಿತು. ಇವ್ರು ನೋಡ್ತಾ ನೋಡ್ತಾನೆ ಇವ್ರ ಮೇಲೆ ಪ್ರೀತಿ ಹುಟ್ಟಿತು. ಇವ್ರಿಗೂ ನಾನು ಮೊನ್ನೆ ಮನೆಗೆ ಬಂದಾಗ ನನ್ನ ಮೇಲೆ ಜಾಸ್ತಿ ಪ್ರೀತಿ ಹುಟ್ಟುಬಿಟ್ಟಿದೆ. ಹಾಗಾಗಿ ಇವ್ರಿಗೂ ನಾನು ಬಿಟ್ಟಿರೋಕ್ಕಾಗಲಿಲ್ಲ, ನನಗೂ ಇವ್ರನ್ನ ಬಿಟ್ಟಿರೋಕ್ಕಾಗಲಿಲ್ಲ. ಅಮ್ಮನಿಗೆ ಈ ವಿಷಯ ಗೊತ್ತಾಗಿ ನಾನು ಬಾಯಿಗೆ ಬಂದಂಗೆ ಬೈದು ಇವನ ಜೊತೆ ಮಾತಾಡಬಾರ್ದು, ಇಲ್ಲಿ ನಿಂದ್ರಬಾರ್ದು ನಡಿ ಅಂತ ಮೊನ್ನೆ ಕರ್ಕೊಂಡು ಹೋದ್ರು. ಮನೆಗೆ ಹೋದ್ಮೇಲೆ ಇವ್ರು ನೆನಪು ಭಾಳ ಕಡಕತ್ತಿ. ಹಾಗಾಗಿ ಇವ್ರಿಗೆ ಫೋನ್ ಹಚ್ಚಿರ ಅಮ್ಮ ಬೈಯೋದು ಮಾಡಕತ್ರು. ಹಿಂಗಾಗಿ ನಾನು ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಬಂದೆ ಮಾವ. ಪೂಜಾಕ ಪೂಜಾಕ, ಏನಿದು? ಏನು ಅನಾಚಾರ ಮಾಡ್ಕೊಂಬಂದೆ? ಈ ವಿಷಯ ನೀಲಾ ಅತ್ತೆಗೆ, ರಾಮ ಮಾಮಗೆ, ಹಾಂ ಹೋಗ್ ಮಾಮಗೆ ಗೊತ್ತಾದ್ರೆ ಏನು ಮಾಡ್ತೀಯಾ? ಅಲ್ಲ, ಒಂದೀಟು ಮನೆಯವ್ರಿಗೆ ಹೆತ್ತ ತಂದೆ ತಾಯಿಗೆ ಹೇಳ್ದೆ ಈ ರೀತಿ ಮದುವೆ ಆಗೋದಾ? ನಿನಗೊಂಚೂರು ಬುದ್ಧಿ ಇಲ್ವಾ? ನೀಲಾ ಅತ್ತೆ ಎಷ್ಟು ಕಷ್ಟಪಟ್ಟು ನೀನು ಬೆಳೆಸಿದಾಳೆ ಅಂಥದ್ರಲ್ಲಿ ನೀನು ಓದಿ ಬೆಳೆದು ದೊಡ್ಡ ಡಾಕ್ಟರ್ ಆಗಬೇಕು ಅನ್ನೋದು ನಿನ್ನ ಅವಳ ಆಸೆ ಆಗಿತ್ತು. ರಾಮ ಮಾಮ ದುಡ್ದು ದುಡ್ದು ಎಲ್ಲ ಮಾಡಿ ನಿನ್ನ ಅಮೆರಿಕ ಕಳಿಸಿ ಓದಿಸಿದ್ರು ಈ ಹಳ್ಳಿಗೆ ತಂದು ಗೆಕ್ಕ. ಯಾಕೆ ರವಿ ಅನ್ನೋದ್ ಮೇಲೆ ಯಾವಾಗ ಪ್ರೀತಿ ಹುಡ್ತು?
ಯಾಕ ನಂದಿನಿ ಜಾಸ್ತಿ ಮಾತಾಡ್ತಾ ಇದೆಯಲ್ಲ? ತಂಗಿಯನ್ನು ಪ್ರೀತಿ ಸಲಿಗೆ ಕೊಟ್ಟಿದ್ದಕ್ಕ? ಹಾಂ, ಅಲ್ಲ, ನಿನಗೆ ಯಾವಾಗ ಹುಡ್ತು ರಾಮ ಪ್ರೀತಿ? ಹಾಗೆ ಅವಳಿಗೂ ನನ್ನ ಮೇಲೆ ಪ್ರೀತಿ ಹುಡ್ತು. ಯಾಕ ನಾನು ಅವಳು ಮದುವೆ ಆಗಬಾರ್ದು ಅನ್ನೋದು ನಿನ್ನ ಮನಸ್ಸಲ್ಲಿ ಇತ್ತೇನಾ?
ಇಲ್ಲಣ್ಣ, ನೀನು ಹಾಗೆ ತಿಳ್ಕೊಬೇಡ, ನಾನು ಆ ರೀತಿ ಮಾತಾಡ್ತಾ ಇಲ್ಲ. ಅಲ್ಲ, ಮನೇಲಿ ಅತ್ತೆಗದು ಹೇಳಿ ಒಪ್ಸಿ ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂದೆ.
ಏಯ್ ಹುಚ್ಚೊಳೆ ಮಗನೇ, ಎಲ್ಲ ಮಾಡೋದೆಲ್ಲ ಮಾಡಿ ಈಗ ಅವಳನ್ನೇ ಬೈತಾ ಇದೆಯಾ? ಇನ್ನು ಒಂದು ಕ್ಷಣ ಈ ಮನೇಲಿ ನಿಮಗೆ ಜಾಗನೇ ಇಲ್ಲ. ಇಲ್ಲಿಂದ ನೀವು ಹೊರಟೋಗ್ಬಿಡಿ. ಈ ಮನೇಲಿ ನಿಮಗೆ ನಿಂದ್ರಕ್ಕೂ ಜಾಗ ಇಲ್ಲ, ಕುಂದ್ರಕ್ಕೂ ಜಾಗ ಇಲ್ಲ. ಈ ಮನೇಲಿ ನಾವು ಒಳಗೆ ಬಿಟ್ಕೋದಿಲ್ಲ. ನಮ್ಮ ತಂಗಿಯಲ್ಲಿ ಅಳ್ತಾ ಸಂಕಟ ಪಟ್ಕೊಂಡು ನರಳ್ತಾ ಕುಂತಿರ್ಬೇಕಾದ್ರೆ ನಾನು ಇಲ್ಲಿ ನಿಮ್ಮನ್ನು ಮನೆ ಒಳಗೆ ತುಂಬಿಸ್ಕೊಳಕ್ಕೆ ಹರ್ಕತ್ ಬಿದ್ದಿಲ್ಲ. ನಡೀರಿ ಮನೆ ಒಂದವರ್ಗ.
ರೀ, ಏನ್ ಮಾತಾಡ್ತಾ ಇದ್ರ? ಮನೆ ಸೊಸೆ ಮನೆಗೆ ಬಂದಾಳ, ನಿಮಗ್ ಬುದ್ಧಿ ಗಿದ್ದಿ ಐತಾ ಇಲ್ಲೋ?
ಬಾಯಿ ಮುಚ್ಚು. ಯಾಕ ಅವಳಿಂದ ಅಂತೂ ರಾಮ್ನಿಂದ ಆಸ್ತಿ ಸಿಗಲ್ಲ ಅಂತ ಗೊತ್ತಾಗಿ ಇವಳಿಂದಾರು ಸಿಗುತ್ತೆ ಅಂತ ಮಗನಿಗೆ ತಲೆ ತುಂಬಿಸಿ ಪ್ಲ್ಯಾನ್ ಮಾಡಿ ಅವಳನ್ನ ಓಡಿಸ್ಬರಂಗೆ ಬರೋಂಗೆ ಮಾಡಿದ್ಯಾ?
ಅಪ್ಪ, ಅಮ್ಮನಿಗೆ ಈ ವಿಷಯ ಏನು ಗೊತ್ತಿಲ್ಲ. ಅಮ್ಮ ಈ ವಿಷಯದಲ್ಲಿ ಅವಳಿಗೆ ಭಾಗಿನೂ ಆಗಿಲ್ಲ. ನಾನು ಪೂಜಾ ಲವ್ ಮಾಡಿದ್ದು, ನಾನು ಪೂಜಾ ಮದುವೆ ಆಗಿದ್ದೀವಿ. ಬೇಕಾದರೆ ಪೂಜಾನೇ ಕೇಳು. ಪೂಜಾ, ನೀನು ಮಾಡಿದ್ದು ಸರಿಯಲ್ಲ, ನೀ ಮಾಡಿದ್ದು ಸರಿ ಇಲ್ಲ ಪೂಜಾ. ಅಲ್ಲಿ ನನ್ನ ತಂಗಿ ನರಳು ಹಾಗೆ ಮಾಡಿ ಇಲ್ಲಿಗೆ ಬಂದಿದ್ಯಾ? ಇಲ್ಲಿ ನಿನಗೊಂದು ಚೂರು ಜಾಗ ಇಲ್ಲ. ಈ ಮನೆ ಸೊಸೆಯಾಗಿ ನಿನಗಿಲ್ಲಿ ಸ್ನಾನ ಮಾನ ಯಾವುದೂ ಕೊಡೋದಿಲ್ಲ. ಇಲ್ಲಿಂದ ಹೊರ್ಟೋಗ್ಬಿಡಿ. ನಿಮ್ಮ ಅಮ್ಮನ ಮನೆಗೆ ನೀವು ಹೊರ್ಟೋಗು, ಇವನು ಈ ಮನೆ ಬಿದ್ದಿರಲಿ, ತಾಳಿ ಬಿಚ್ಚಿಡೋದನ್ನು.
ಮಾವ, ಏನು ಮಾತಾಡ್ತಾ ಇದ್ದೀರಾ? ಅಗ್ನಿ ಸಾಕ್ಷಿಯಾಗಿ ಶಿವರಾತ್ರಿ ದಿನ ಶಿವನ ದೇವಸ್ಥಾನದ ಮುಂದೆ ತಾಳಿ ಕಟ್ಕೊಂಡ್ ಬಂದಿದ್ದೀವಿ. ಯಾರು ಹೇಳಿದ್ರು ತಾಳಿ ಕೇಳಲ್ಲ, ತಾಳಿ ತೆಗೆಯೋ ಮಾತೇ ಇಲ್ಲ. ಈ ಮನೇಲಿ ನನಗಿರೋ ಹಕ್ಕಿದೆ, ಇರ್ತೀನಿ ಮಾವ.
ಹೌದು ಅಪ್ಪ.
ಯಾರ ಮಾತು ಅಂಜೋದಿಲ್ಲ, ಅಂಜಿ ಅಂಜಿ ಸಾಕಾಗಿದೆ. ಯಾಕೆ ನಾನು ಇಲ್ಲೇ ಹಾಸ್ಪಿಟ್ಲ್ ಓಪನ್ ಮಾಡಿ ಇಲ್ಲೇ ಡಾಕ್ಟರ್ ಆಗಿರ್ತೀನಿ ಬಿಡಿ. ಈ ಹಳ್ಳಿಲೇ ವರ್ಕ್ ಮಾಡ್ತೀನಿ. ರವಿ ಆಫೀಸ್ಗೆ ಹೋಗ್ಲಿ, ನಾನು ಹಾಸ್ಪಿಟ್ಲ್ಗೆ ಹೋಗ್ತೀನಿ. ಆಯ್ತು, ಇಬ್ಬರದ್ದು ಸಂಬಳ ಬರುತ್ತಲ್ಲ. ಅಯ್ಯೋ ನನ್ನ ಸೊಸೆ, ಹೌದೌದು, ಆರತಿ ತರ್ತೀನಿ ಇರು, ಆರತಿ ಮಾಡಿ ಒಳಗೆ ತುಂಬಿಸ್ಕೋತೀನಿ. ಇಲ್ಲೇನಿದ್ರು?
ನೀನೇನಾದರೂ ಆರತಿ ತೊಗೊಂಡು ಬಂದು ಅವಳು ಆರತಿ ಮಾಡಿ ಅವಳ ಒಳಗೆ ತುಂಬಿಸ್ಕೊಂಡ್ರೆ ಆಕಿನ ನಿನ್ನ ಮಗನ ಒದ್ದು ಹೊರಗೆ ಹಾಕ್ತೇನೆ.
ಮಾವ ನೋಡಿ, ಇಷ್ಟೊತ್ತನ ನಮ್ಮ ತಾಯಿ ಅಣ್ಣ ಅಂತ ಸುಮ್ಮನಿದ್ದೆ, ಇನ್ನು ಮುಂದೆ ಸುಮ್ಮನಿರಲ್ಲ. ನಾನು ಇದೇ ಮನೇಲೇ ಇರ್ತೀನಿ. ಈ ಮನೇಲಿರೋ ಹಕ್ಕು ನನಗೂ ಇದೆ. ಯಾರು ಏನು ಮಾತಾಡ್ತಕ್ಕದ್ದು.
ಇನ್ನೂ ಬಂದು 5 ನಿಮಿಷನೂ ಆಗಿಲ್ಲ, ಸೊಸೆ ದರ್ಪ ತೋರಿಸ್ತಾ ಇದೆಯಾ ಮಾವನ ಮೇಲೆ?
ದರ್ಪ ಅಲ್ಲ ಮಾವ, ದರ್ಪ ಅಲ್ಲ, ನನ್ನ ಹಕ್ಕು. ಈ ಮನೇಲಿರೋದು ನನ್ನ ಹಕ್ಕು. ಗಂಡನ ಮನೇಲಿ ಒಂದು ಹೆಣ್ಣು ಮದುವೆ ಆಗಿ ಬಂದಮೇಲೆ ಇರಬೇಕಾಗಿದ್ದು. ಯಾಕೆ ನನಗೂ ಇಷ್ಟ ಇದೆ, ರವಿಗೂ ಇಷ್ಟ ಇದೆ. ಮದುವೆ ಆಗಿದ್ದೀವಿ, ಬಂದಿದ್ದೀವಿ, ಸಂಸಾರ ಮಾಡ್ತೀವಿ. ಅದರಲ್ಲೇನಿದೆ? ಅದರಲ್ಲೇನಿದೆ ಮಾವ? ನಾನು ನಿಮ್ಮ ಜೊತೆ, ಅತ್ತೆ ಜೊತೆ, ಇವ್ರ ಜೊತೆ ಎಲ್ಲ ಪರ್ಮಿಷನ್ ತೊಗೊಂಡು ರವಿನ ಮದುವೆ ಆಗೋದ್ರೆ ನಾನು ಮುದುಕಿ ಆಗೋಗ್ತಿದ್ದೆ. ಇಲ್ಲಾಂದ್ರೆ ಅಮ್ಮ ನಾನು ಬೇರೆ ನಮ್ಗೆ ಇಷ್ಟ ಇಲ್ದವ್ನು ಕೊಟ್ಟು ಮದುವೆ ಮಾಡಿ ನನ್ನ ಜೀವನನೇ ಹಾಳು ಮಾಡ್ತಿದ್ರು. ಈ ವಿಷಯ ಅಮ್ಮನಿಗೂ ಗೊತ್ತಿಲ್ಲ. ಇನ್ನು ನಾನು ರೂಮಲ್ಲಿ ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊಂಡಿದ್ದಾಳೆ. ರೂಮಲ್ಲಿ ದಿಂಬಿಟ್ಟು ರೂಮ್ ಒಳಗಡೆಯಿಂದ ಲಾಕ್ ಮಾಡಿ ಕಿಟಕಿಯಿಂದ ಜಿಗಿದು ಬಂದಿದ್ದೀನಿ ನಾನು.
ಅಬ್ಬ, ನಮ್ಮ ತಂಗಿ ಮಾನ ಮರ್ಯಾದೆ ಎಲ್ಲ ತೆಗೆದು 3 ಕಾಸಿಗೆ ಬಿಸಾಕಿ ಬಂದಿದೆಯಲ್ಲ. ನಡಿಯೇ ನಡಿ ಮೊದಲಿನಿಂದ. ಅಪ್ಪ, ನೀನೇನು ಮಾಡಿದ್ಯಾ? ನಮ್ಮಮ್ಮ ಬದುಕಿರುವಾಗಲೇ ಇನ್ನೊಂದು ಮದುವೆ ಆಗಿ ಇನ್ನೊಂದು ಮಗಳಿಗೆ ಜನ್ಮ ಕೊಟ್ಟಿದ್ಯಾ? ನಿನಗೆ ಬುದ್ಧಿ ಇಲ್ವಾ? ನಾನು ಒಂದೇ ಮದುವೆ ಆಗಿರೋದು, ಇವಳು ನನ್ನ ಹೆಂಡತಿ. ಈ ಮನೇಲಿರೋ ಹಕ್ಕು ನನಗಿದೆ. ಬೇಕಾದರೆ ಮನೆ ಬಿಟ್ಟು ನೀನು ಹೋಗು, ನಾನು ಮಾತ್ರ ಈ ಮನೇಲಿ ಹೊಂದ ಹೋಗಲ್ಲ. ಪೂಜಾ, ನಡಿ ಒಳಗೆ.
ಸಾರಿ ಮಾವ, ಅವ್ರಿಗೆ ಮಾತಾಡೋದಕ್ಕೆ ನಾನು ಸಾರಿ ಕೇಳ್ತಾ ಇದ್ದೀನಿ. ಯಾಕಂದರೆ ನಮಗೆ ನಿಮ್ಮ ಮೇಲೆ ಸಿಟ್ಟು ಅನ್ನೋದೇನಿಲ್ಲ. ನಮ್ಮ ಪ್ರೀತಿ ನಮ್ಗೆ ಉಳಿಸ್ಕೋಬೇಕಾಗಿತ್ತು. ನಮ್ಮ ಪ್ರೀತಿ ನಮ್ಗೆ ಕಳ್ಕೊಳ್ಳೋಕೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಹಾಗೆ ಮಾಡಿದ್ದು. ತಪ್ಪಾಯ್ತು ಮಾವ, ಅತ್ತೆ ತಪ್ಪಾಯ್ತು. ಅಯ್ಯೋ ನನ್ನ ಸೊಸೆಯ, ತಪ್ಪಾತಂತಿಲ್ಲ ನನ್ನ ಬಂಗಾರ ಮುತ್ತ. ಅಲ್ಲ, ನಿನ್ನಂತ ಬಂಗಾರದ ವಜ್ರನ ನಮ್ಮ ಮನೆಗೆ ಬರ್ತಿರ್ಬೇಕಾದ್ರೆ ನಾನು ತಪ್ಪಾತಂತ ಯಾಕೆ ಕೇಳ್ತಾ ಇದ್ಯಾ? ಆರತಿ ಎತ್ತಿ ಒಳಗೆ ಕರ್ಕೋತಿದ್ನವ. ಇವೆಲ್ಲ ಶನಿಗಳು ನಿಂತವ, ಬಾ ನಡಿ ಒಳಗೆ. ಒಳಗೆ ಅಲ್ಲೇ ಆರತಿ ಮಾಡ್ತಾನೆ ಗಂಡ ಅಂತ ಕುಂದ್ರಿಸಿ ಚಲೋ ದಿನ ಕೇಳಿ ನಿಮ್ಮದು ಇದನ್ನ ಮಾಡೋಣ. ನಡಿ ನಡಿ ನಡಿ. ನೋಡ್ರಿ ನನ್ನ ಮಗನ, ನನ್ನ ಮಗಳು ಸೊಸೆ ಆಗ್ಲಿಲ್ಲ ಆ ಮನೆಗೆ, ಆದ್ರೆ ಆ ಮಗಳನ್ನ ಇಲ್ಲಿ ಕರ್ಕೊಂಬಂದ್ಬಿಟ್ಟ. ಹೆಂಗಿದೆ ನಮ್ಮ ಮಗ? ನನ್ನ ಮಗ ಅಂದ್ರೆ ನನ್ನ ಮಗ. ಆಸ್ತಿ ನಮಗೂ ಪಾಲ್ ಸಿಗುತ್ತೆ ರೀ. ನಾವು ದೊಡ್ಡ ವ್ಯಕ್ತಿಗಳಾಗ್ತೀವಿ. ಯಾಹೂ! ಈ ಮಹಾಶಿವರಾತ್ರಿ ದಿನ ಮಗಾನು ಮನೆಗೆ ಬಂದ, ಹಂಗ ನನಗ ಸೊಸೆನೂ ಬಂದ್ಬಿಟ್ಲು. ಖರ್ಚಿಲ್ಲ ಸೊಸೆ ಮನೆಗೆ ಬಂದ್ಲು.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೀನು ಒಂದು ಹೆಣ್ಣೆನೆ ಮಗನ ಮುಂದಿಟ್ಕೊಂಡು ಆ ಹುಡುಗಿ ಜೀವನ ಹಾಳು ಮಾಡ್ತಾ ಇದೀಯಾ?
ನಾನು ಯಾಕ್ರಿ ಹಾಳು ಮಾಡ್ಲಿ? ಅವನು ಇಷ್ಟಪಟ್ಟಿದ್ದಾನಂತ, ಅವನ ಮದುವೆ ಆಗಿದ್ದಾನ, ನಾನು ಯಾಕೆ ಅವನ ಮುಂದೆ ಇಡ್ಲಿ? ಮುಂದೆ ಇಟ್ಟಿಲ್ಲ, ಹಿಂದೆ ಇಟ್ಟಿಲ್ಲ. ನೀನು ಮಾಡಿರೋದು ತಪ್ಪು, ತಪ್ಪು ನೀನು ಮಾಡಿರೋದು ಸಂಗೀತ. ಆ ಹುಡುಗಿಗೆ ಇನ್ನೂ ತಿಳಿಯಲ್ಲ, ಚಿಕ್ಕ ಹುಡುಗಿ. ಏನೋ ಅವನ ಮಾತಿಗೆ ಮರುಳಾಗಿ ಇಲ್ಲಿ ಬಂದಿದ್ದಾಳೆ. ಪ್ರೀತಿ ಒಂದು ಕ್ಷಣಕ್ಕೆ ಅದು, ಆ ಕ್ಷಣಿಕ ಪ್ರೀತಿಲಿ ಅವಳು ಮುಳುಗಿದಾಳಷ್ಟ. ಅದು ವಯಸ್ಸಿಗೆ ಬರುತ್ತೆ, ಆದ್ರೆ ಅದನ್ನು ಅರ್ಥ ಮಾಡ್ಕೊಂಡು ಮುಂದೆ ಜೀವನ ಮಾಡೋದಿದೆಯಲ್ಲ, ಭಾಳ ಕಠಿಣ ಇದೆ. ನೋಡು, ಈಗ ನೀನು ಮಗನ ಮದುವೆ ಆಗಿದೆ ಅಂತ ಖುಷಿ ಪಡ್ತಾ ಇದೆಯಾ? ಮುಂದೆ ಪಾಪ ಅವಳಿಗೆ ಏನಾದರೂ ತೊಂದರೆ ಆದರೆ ನಿನ್ನನ್ನು ಯಾರೂ ಸುಮ್ಮನೆ ಬಿಡಲ್ಲ, ಎಲ್ಲರೂ ಇಲ್ಲೇ ಇದ್ದೀವಿ. ಹಾಂ ಅಕ್ಕ ಬರೀ ಪಕ್ಕ ಅದಿ ಬಾನಿ. ನಿನ್ನ ಮಗಳು ಒಬ್ಬಾಕೆನ ದೊಡ್ಡ ಮನೆ ಸೊಸೆಯಾಗಿ ಹೋಗ್ಬೇಕು, ನನ್ನ ಮಗ ದೊಡ್ಡ ಮನೆಯಿಂದ ಹುಡುಗಿನ ಸೊಸೆ ಮಾಡ್ಕೊಂಡು ಬರ್ಬಾರ್ದನ? ಹೊಟ್ಟೆ ಖಾರ ಕಲ್ಸತ್ತಿರ್ಬೇಕಲ್ಲ ಆ ಮನೆಯಿಂದ ನಾವು ಮಗಳನ್ನ ತಗೊಂಬಂದಿದ್ದಕ್ಕೆ ಖಾರ ಹಂಗ ಬಿದ್ದಿರ್ಬೇಕು, ದಗ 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 ಅಂತ. ನನಗೇನು ಖಾರ ಕಲ್ಸತ್ತಿಲ್ಲ, ನನಗೂ ಅವನ ಮಗನ. ಆದ್ರೆ ಅವಳು ಈ ಮನೆ ಮಗಳು ಅಲ್ಲ, ಈ ಮನೆ ಮೊಮ್ಮಗಳಿಗೆ ಈ ರೀತಿ ನೀವು ಮಾಡೋದು ಸರಿಯಲ್ಲ. ಅವಳಿಗೇನಾದರೂ ತೊಂದರೆ ಆದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ನನ್ನೇನು ಕೇಳ್ತೀಯ? ನಾನೇನು ಮದುವೆ ಮಾಡ್ಕೊಂಬಾಪ ಅಂದಿದ್ನ? ಇಲ್ಲ, ನನಗೆ ಹೇಳ್ದೇನೋ. ನಾನು ಇಷ್ಟು ದಿನ ಕೂಳು ನೀರು ಬಿಟ್ಟು ಹುಡ್ಕಾಡ್ಲಿಲ್ಲ ಅವನು, ನನಗೆ ಹೇಳ್ದೇನೆ ಮದುವೆ ಮಾಡ್ಕೊಂಬಂದಿದ್ದಾನೆ. ಇದ್ರಲ್ಲಿ ನಂದೇನು ತಪ್ಪಿಲ್ಲಮ್ಮ.
ಅಯ್ಯೋ ದೇವ್ರೇ!
ಅಪ್ಪ ಅಪ್ಪ ಸುಮ್ಮನಿರಪ್ಪ, ಅಪ್ಪ ಅಳಬೇಡಪ್ಪ. ಆ ದೇವ್ರು ಹೆಂಗೆ ಹಾನಿ ಬರದಲ್ಲಿ ಬರ್ದಿದಾನೋ ಹಂಗಾಗತ್ತೆ. ಅವಳು ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತಿದ್ದಿದ್ರೆ ಹಾಗೆ ಆಗುತ್ತಪ್ಪ. ನೀನು ಅಳಬೇಡ. ಅಲ್ಲಿ ಅತ್ತೆ ಏನು ಬೇಜಾರು ಮಾಡ್ಕೊಂಡಿರ್ತಾರೋ ಏನೋ. ಅಪ್ಪ ಹೋಗಿ ಸಮಾಧಾನ ಮಾಡಪ್ಪ, ಹೋಗಪ್ಪ.
ಹೆಂಗೆ ಮುಖ ತೋರಿಸ್ಲಿ ಮಗಳ, ಹೆಂಗೆ ಮುಖ ತೋರಿಸ್ಲಿ? ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಟ ನನ್ನ ಮಗ. ಅಲ್ಲಿ ಹೋಗಿ ನನ್ನ ತಂಗಿ ಮನೇಲಿ ಮುಖ ತೋರಿಸ್ದಂಗೆ ಮಾಡಿಬಿಟ್ಟ. ಇನ್ನು ಹೋಗಿ ನನ್ನ ತಂಗಿ ಹೆಂಗೆ ಮುಖ ತೋರಿಸ್ಲಿ ನಾ? ಈ ಹಾಳಾದ ಮುಖ ಹೆಂಗೆ ತೋರಿಸ್ಲಿ? ನನ್ನ ಜೀವನನೇ ಹಾಳು ಮಾಡಿ ಇಟ್ಬಿಟ್ಟ.
ರೀ ಸಮಾಧಾನ ಮಾಡ್ಕೋರಿ. ಅಲ್ಲ, ಅವ್ನು ಮಾಡಿರೋ ತಪ್ಪಿಗೆ ನೀವೇನು ಮಾಡ್ತೀರಾ? ಅಳಬೇಡ್ರಿ, ನೀವು ಅಳಕತ್ರೆ ನಮಗೆ ತಡ್ಕೊಳಕ್ಕಾಗಲ್ಲ. ಅಳಬೇಡಿ ರೀ, ನಡೀರಿ ಹೋಗೋಣ ಮೊದಲ. ಇದು ನೀಲಾ ಅತ್ತಿಗೆಗೆ ನೀಲಾಚಿಗೆ ಗೊತ್ತೈತೋ ಇಲ್ಲೋ, ಹೋಗೋಣ ನಡೀರಿ.
ಹಾಂ ನಡಿ ನಂದಿನಿ, ನೀ ಇಲ್ಲೇ ಇರ್ತೀನವ?
ಹಾಂ, ನಾನು ಪೂಜಾ ಅಕ್ಕ ನೋಡ್ಕೊಂಡು ಇಲ್ಲೇ ಇರ್ತೀನಪ್ಪ. ಆಕಿಗೆ ಏನು ಗೊತ್ತಾಗಲ್ಲ. ಮತ್ತು ಈಕಿ ಖುಷಿನೂ ಭಾಳ ಸಿಟ್ಟು. ಹಂಗೆ ಪೂಜಾ ಅಕ್ಕಾಗದು ಏನಾರು ಮಾಡಿದ್ರೆ ಏನು ಮಾಡೋದು? ನಾನು ನೋಡ್ಕೊಂಡು ಇಲ್ಲೇ ಇರ್ತೀನಿ. ಅಮ್ಮನ ಕರ್ಕೊಂಡು ನೀನು ಹೋಗಪ್ಪ.
ಹ್ಞೂ ಭಾಗ್ಯ ನಡಿ.
ಆ ಥರ ಬಿದ್ದು ತಪ್ಪು ಮಾಡಿದೆ ಪೂಜಾಕ್ಕ. ನಿನಗಿನ್ನೂ ಸಂಗೀತ ದೊಡ್ಡವನ ಬಗ್ಗೆ ಗೊತ್ತಿಲ್ಲ. ರವಿಯನ್ನ ಹಿಂಗೆ ಮಾತಾಡ್ತಾನಂತ ತಿಳ್ಕೊಂಡಿರ್ಕಿಲ್ಲ, ಆದರೂ ಹಿಂಗೆ ಮಾಡ್ತಾನಂತನೂ ತಿಳ್ಕೊಂಡಿರ್ಕಿಲ್ಲ. ಎಷ್ಟು ಉಲ್ಟಾ ಹೊಡಿತಾನ ರವಿಯನ್ನ ನೋಡಿದ್ರ. ಯಾರಿಗೂ ಗೊತ್ತಾಗದೆ ರವಿ ಪೂಜಾ ಮದುವೆ ನಡೀತು. ಮುಂದೆ ಪೂಜಾನ್ ಗತಿ ಏನು ನೋಡೋಣ, ಮುಂದಿನ ಎಪಿಸೋಡಲ್ಲಿ ಮುಂದುವರಿಯುತ್ತೆ. ಆದರೆ ಈಗ ಚಿಕ್ಕ ಎಪಿಸೋಡ್ ಹಾಕಿದ್ರೆ ನಿಮಗೆ ಬೇಗ ಬರಲಿ ಅಂತೇಳಿ ಆಮೇಲೆ ಸಂಜೆ ಮುಂದೆ, ಸಂಜೆ ಅಂದರೆ ಸಂಜೆ ಆತೀಗ ಇದು 10 ಗಂಟೆಗೆ ಬರುತ್ತೆ ಇನ್ನೊಂದು ಎಪಿಸೋಡ್. ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ಬಾಯ್.